Hi hello good morning, ಮತ್ತೊಂದು ಹೊಸ ಬ್ಲಾಗ್ಗೆ ಸ್ವಾಗತ. ಇವತ್ತು ನಮ್ಮ ಪಯಣ ಮಾರ್ಕಂಡೇಯ ಬೆಟ್ಟ. ಈ ಬೆಟ್ಟ ಇರೋದು kolar ಡಿಸ್ಟಿಕ್ Vokkaleri ಗ್ರಾಮದಲ್ಲಿರೋದು, Bengaluru ಇಂದ ಅರವತ್ತಾರು ಕಿಲೋಮೀಟರ್ ಡಿಸ್ಟೆನ್ಸ್. ಈ ಬೆಟ್ಟಕ್ಕೆ ಮಾರ್ಕಂಡೇಯ ಬೆಟ್ಟ ಅಂತ ಏನಕ್ಕೆ ಹೆಸರು ಬಂತಂದರೆ, ಈ ಬೆಟ್ಟದ ಮೇಲೆ ಮಾರ್ಕಂಡೇಯ ಸ್ವಾಮಿ ದೇವಸ್ಥಾನ ಇದೆ. ಈ ಮಾರ್ಕಂಡೇಯ ಯಾರಪ್ಪ ಅಂತಂದರೆ ಒಂದು ಪೌರಾಣಿಕ ಕಥೆ ಇದೆ. ಆ ಕಥೆ ಏನಂತ ಮುಂದೆ ಹೋಗ್ತಾ ಹೇಳ್ತೀನಿ. ಕತೆ ಪೌರಾಣಿಕ ಕಥೆ ಏನಂದರೆ, ಈ ಹಿಂದೆ ಮುರ್ಕುಂಡು ಮಾಮುನಿ ಎಂಬ ಋಷಿಮುನಿಗಳಿದ್ದು, ಅವ್ರ ಪತ್ನಿ ಮರುಂಧತಿ ದೇವಿ. ಇವರಿಬ್ಬರು ಏನು ಮಾಡ್ತಿದ್ರು ಅಂದರೆ ಅಪಾರ ಶಿವನ ಭಕ್ತರು. ಇವರು ಶಿವನ ಕುರಿತು ಹಾಡುಗಳನ್ನ ಹಾಡುತ್ತಾ ಶಿವನ ಲೀಲೆಗಳನ್ನು ಪ್ರಚಾರ ಮಾಡ್ತಾ ಸಂತೋಷವಾಗಿ ಜೀವನ ನಡೆಸ್ತಿರ್ಬೇಕಾದ್ರೆ ಇವ್ರಿಗೆ ಒಂದು ಕೊರಗಿತ್ತು. ಆ ಕೊರಗೆ ಏನಂದರೆ, ಇವರಿಗೆ ಭಾಳ ಕಾಲದಿಂದ ಮಕ್ಕಳಾಗಿರಲಿಲ್ಲ. ಈ ಕಾರಣದಿಂದ ಮುರ್ಕುಂಡು ಮಾಮುನಿ ಏನು ಮಾಡ್ತಾರೆ ಅಂದರೆ ಶಿವನ ಕುರಿತು ತಪಸ್ಸನ್ನು ಆಚರಿಸ್ತಾರೆ. ತಪಸ್ಸಿಗೆ ಮೆಚ್ಚಿದ ಶಿವ ಏನು ಮಾಡ್ತಾನೆ, ಮುರ್ಕುಂಡು ಮಾಮುನಿ ಹತ್ರ ಪ್ರತ್ಯಕ್ಷನಾಗಿ ಈ ರೀತಿ ಕೇಳ್ತಾನೆ, ನಿನಗೆ ಬುದ್ಧಿವಂತ ಹಾಗೂ ನನ್ನನ್ನು ಪೂಜಿಸುವಂಥ ಹದಿನಾರು ವರ್ಷ ಜೀವಿಸುವಂಥ ಮಗ ಬೇಕು, ಅಥವಾ ಭಾಳ ವರ್ಷಗಳ ಕಾಲ ಬದುಕುವಂಥ ನನ್ನನ್ನು ದ್ವೇಷಿಸುವಂಥ ನೂರು ಮಕ್ಕಳು ಬೇಕು ಅಂತ ಕೇಳಿದಾಗ ಮುರ್ಕುಂಡು ಮಾಮನ್ ಏನು ಮಾಡಿದ್ರು ಅಂದರೆ, ಹಿಂದೆ ಮುಂದೆ ನೋಡಿದೆ, ನನಗೆ ಅಲ್ಪ ಆಯುಷು ಆದರೂ ಪರವಾಗಿಲ್ಲ, ನನಗೆ ನಿನ್ನನ್ನು ಪೂಜಿಸುವಂಥ ಮತ್ತು ಭಕ್ತನಾಗಿರುವಂಥ ನಿನ್ನ ಭಕ್ತನಾಗಿರುವಂಥ ಮಗ ಬೇಕು ಅಂತ ಹೇಳ್ತಾನೆ. ಹೀಗೆ ಅಲ್ಪ ಆಯುಷ್ಯಾಗಿ ಜನಿಸಿದವನೇ ಮಾರ್ಕಂಡೇಯ. ಈ ಮಾರ್ಕಂಡೇಯ ಐದು ವರ್ಷದಲ್ಲಿ ಇರಬೇಕಾದ್ರೆ ಮುರ್ಕುಂಡು ಮಾಮುನಿ ಏನು ಮಾಡ್ತಾರೆ ಅಂದರೆ ವಿದ್ಯಾಭ್ಯಾಸಕ್ಕಾಗಿ ಕಳಿಸ್ತಾರೆ. ಅಲ್ಲಿ ಬಲು ಬೇಗನೆ ವೇದಶಾಸ್ತ್ರಗಳನ್ನು ಕಲ್ತ್ಕೊಂಡು ಗುರುಗಳನ್ನು ಮೆಚ್ಚುಗೆ ಪಡಿತಾನೆ. ಹೀಗೆ ಬೆಳಿತಿರ್ಬೇಕಾದ್ರೆ ಮಾರ್ಕಂಡೇಯನಿಗೆ ಹದಿನಾರನೇ ವರ್ಷ ಹತ್ರ ಆಗ್ತಿ ಹತ್ರ ಆಗುತ್ತೆ. ಈ ಹತ್ರ ಆಗ್ತಿದ್ದಂಗೆ ಮುರ್ಕುಂಡು ಮಾಮುನಿ ಹಾಗೂ ಮರುಂಧತಿ ದೇವಿಗೆ ಚಿಂತೆ ಸ್ಟಾರ್ಟ್ ಆಗುತ್ತೆ. ಏನಕ್ಕಂದರೆ ಮಾರ್ಕಂಡೇಯನಿಗೆ ಹದಿನಾರು ವರ್ಷ ಆಯಸ್ಸು ಮಾತ್ರ ಅಷ್ಟೇ ಇರೋದು. ಬಟ್ ಈ ವಿಚಾರ ಮಾರ್ಕಂಡೇಯನಿಗೆ ಗೊತ್ತಿರಲ್ಲ ಹದಿನಾರು ವರ್ಷ ಆಯಸ್ಸು ಅಂತ. ಒಂದು ದಿವಸ ಮುರ್ಕುಂಡು ಮಾಮುನಿ ಹಾಗೂ ಮರುಂಧತಿ ದೇವಿ ಏನು ಮಾಡ್ತಾರೆ ಅಂದರೆ, ಈ ದುಃಖ ತಡೆಯೋಕ್ಕಾಗದೆ ಮಾರ್ಕಂಡೇಯನ ಮುಂದೆ ಎಲ್ಲವನ್ನು ಹೇಳ್ಬಿಡ್ತಾರೆ. ಏನಂತ, ಹೀಗೆ ನೀನು ಶಿವನ ತಪಸ್ಸಿನಿಂದ ಜನಿಸಿರೋದು, ನಿನಗೆ ಅಲ್ಪ ಆಯುಷು ಅಂತ ಹೇಳಿದಾಗ ಮುರ್ಕೊಂಡು ಮುರ್ಕುಂಡು ಮಾಮುನಿ ಎಲ್ಲವನ್ನು ಹೇಳ್ಬಿಡ್ತಾರೆ. ಹೀಗೆ ಮಾರ್ಕಂಡೇಯನ ಕೊನೆ ದಿನಗಳಲ್ಲಿ ಈ ಬೆಟ್ಟದ ಮೇಲೆ ಕುಂತ್ಕೊಂಡು ತಪಸ್ಸು ಮಾಡ್ತಾನೆ ಶಿವನ ಕುರಿತು. ಹೀಗೆ ಮಾರ್ಕಂಡೇಯನ ಸಾವಿನ ಸಮಯ ಹತ್ರ ಆಗ್ತಿದ್ದಂಗೆ ಯಮಧರ್ಮರಾಯ ಏನು ಮಾಡ್ತಾನೆ, ಯಮ ಭಟ್ರನ್ನು ಕಳಿಸ್ತಾನೆ ಮಾರ್ಕಂಡೇಯನ ಪ್ರಾಣ ತರಕಂತ ಹೇಳ್ಬಿಟ್ಟು. ಯಮ ಭಟ್ರು ಮಾರ್ಕಂಡೇಯನ ಪ್ರಾಣ ತರಕಂತ ಬಂದಾಗ ಮಾರ್ಕಂಡೇಯನ ಹತ್ರನೂ ಹೋಗೋಕ್ಕಾಗಲ್ಲ ಯಮ ಭಟ್ರು. ಯಾಕಂದರೆ ಮಾರ್ಕಂಡ ಮಾರ್ಕಂಡೇಯ ಶಿವನ ಕುರಿತು ಆಗ ಗಾಢ ತಪಸ್ಸಿನ ಇರ್ತಾನೆ. ಈ ಸ್ವತಃ ಯಮಧರ್ಮರಾಯನೇ ಯಮ ಮೇಲೆ ಕುಂತ್ಕೊಂಡು ಮಾರ್ಕಂಡೇಯನ ಪ್ರಯಾಣ ಒಯ್ಯಲಕ್ಕಂತ ಬರ್ತಾನೆ ಬೆಟ್ಟದ ಮೇಲೆ. ಈಗ ಬಂದಾಗ ಮಾ ಯಮಧರ್ಮರಾಯ ಏನು ಮಾಡ್ತಾನಂದರೆ ಯಮಧರ್ಮರಾಯ ಏನು ಮಾಡ್ತಾನಂದರೆ ಯಮಪಾಶವನ್ನು ಹಾಕಿ ಮಾರ್ಕಂಡೇಯನ ಫೋರ್ಸ್ಫುಲ್ಲಾಗಿ ಎಳೆದಾಗ ಮಾರ್ಕಂಡೇಯ ಏನು ಮಾಡ್ತಾನಂದರೆ ಈ ಲಿಂಗವನ್ನು ತಪ್ಕೊಂಡು ಕುಂತ್ಕೊಂಡ್ಬಿಡ್ತಾನೆ. ಈ ಫೋಟೋದಲ್ಲಿ ಹಾಕ್ತೀನಿ ನೋಡಿ, ಗೊತ್ತಾಗುತ್ತೆ. ಈ ರೀತಿ ತಪ್ಕೊಂಡು ಕುಂತ್ಕೊಂಡ್ಬಿಡ್ತಾನೆ.
ಹೀಗೆ ಬಲವಂತವಾಗಿ ಯಮಧರ್ಮರಾಯ ಯಮಪಾಶ ಹಾಕಿ ಎಳೆದಾಗ, ಯಮಪಾಶ ಅಂದರೆ ಚಾಟಿ, ಅದು ಚಾಟಿ ಅಂತಾರೆ ಎಳೆಯೋದು, ಆ ಥರ ಎಳೆದ್ಬಿಟ್ಟು ಎಳೆದಾಗ ಏನು ಮಾಡ್ತಾನೆ, ಹೀಗೆ ಬಲವಂತಾಗಿ ಯಮಧರ್ಮರಾಯ ಎಳೆದಾಗ ಶಿವನಿಗೆ ಕೋಪ ಬಂದು ಪ್ರತ್ಯಕ್ಷನಾಗಿ ಯಮಧರ್ಮರಾಯನನ್ನು ತ್ರಿಶೂಲಿಂದ ಕೊಂದಾಗ್ಬಿಡ್ತಾನೆ, ಕೊಂದ್ಬಿಡ್ತಾನೆ. ಆಮೇಲೆ ದೇವಾನ್ ದೇವತೆಗಳಿಗೆ ಗೊತ್ತಾಗುತ್ತೆ ಯಮಧರ್ಮರಾಯನ ಶಿವನು ಕೊಂದಾನಂತ ಹೇಳ್ಬಿಟ್ಟು. ಅವಾಗ ದೇವಾನ್ ದೇವತೆಗಳೆಲ್ಲ ಪ್ರತ್ಯಕ್ಷನಾಗಿ ಇವರು ಪರಮ ಈಶ್ವರ ಮುಂದೆ ಪ್ರತ್ಯಕ್ಷರಾಗಿ ಯಮಧರ್ಮರಾಯನ ಕೊಲ್ಬಾರ್ದಿತ್ತು, ಯಾಕಂದರೆ ಈ ಭೂಮಿ ಮೇಲೆ ಸಮತೋಲನ ಕಾಪಾಡಬೇಕು ಅಂದರೆ ಯಮಧರ್ಮರಾಯ ಬೇಕೇ ಬೇಕು. ಈಶ್ವರ ಮತ್ತೆ ಮರುಜನ್ಮನ ಯಮಧರ್ಮನಿಗೆ ಕೊಡ್ತಾನೆ. ನಂತರ ಮಾರ್ಕಂಡೇಯನಿಗೆ ವರ ನೀಡ್ತಾನೆ. ಏನಂತ ವರ ನೀಡ್ತಾನೆ ಅಂದರೆ, ಈ ಪ್ರಪಂಚ ಇರೋವರೆಗೂ ನೀನು ವೃದ್ಧನಾಗಿದ್ರು ಹಾಗೂ ಚಿರಂಜೀವಿ ಆಗು ಅಂತ ಹೇಳ್ಬಿಟ್ಟು ವರ ನೀಡ್ಬಿಟ್ಟು ಹೋಗ್ತಾನೆ. ಆದ್ದರಿಂದ ಈ ವಕ್ಕೀಲಿಗರ ಗ್ರಾಮವನ್ನು ಮುಂಚೆ ವರಾಪುರಿ ಅಂತ ಕರಿತಿದ್ರು. ಏನಕ್ಕಂದರೆ ಈ ಥರ ಮಾರ್ಕಂಡೇಯ ವರ ಶಿವನಿಂದ ವರ ಪಡೆದ್ರಿಂದ ವರಾಪುರಿ ಅಂತ ಎಂದು ಕರೆಬಿಟ್ರು. ಇದು ಸ್ಕಂದ ಪುರಾಣದಲ್ಲಿ ಉಲ್ಲೇಖ ಇದೆ. ಆದ್ದರಿಂದ ಮಾರ್ಕಂಡೇಯನನ್ನು ಸಪ್ತ ಚಿರಂಜೀವಿಯಲ್ಲಿ ಒಬ್ಬರಂತೆ ಮಾರ್ಕಂಡೇಯನನ್ನು ಪೂಜಿಸ್ತಾರೆ ನಮ್ಮ ಸನಾತನ ಧರ್ಮದಲ್ಲಿ. ಇದೇ ಮಾರ್ಕಂಡೇಯನ ಕತೆ, ಮಾರ್ಕಂಡೇಯನ ಒಂದು ಚಿರು ಪರಿಚಯ ಅಂತ. ಫೈನಲಿ ವಕ್ಕೀಲಿಗರು ಬಂದಾಯಿತು. ಇದೇ ವಕ್ಕೀಲಿಗರ ಗ್ರಾಮ. ಇಲ್ಲೇ ಮುಂದೆ ಒಂದು ಆರ್ಚ್ ಸಿಗುತ್ತೆ. ಆ ಆರ್ಚಿಂದ ರೈಟ್ ರೈಟಲ್ಲಿ ಒಂದು ಆರ್ಚ್ ಸಿಗುತ್ತೆ. ಆ ಆರ್ಚಿಂದ ಒಳಗಡೆ ಹೋದರೆ ಮಾರ್ಕಂಡೇಯ ಬೆಟ್ಟಕ್ಕೆ ಹೋಗೋ ದಾರಿ ತೋರಿಸ್ತೀನಿ ಬನ್ನಿ. ಇಲ್ಲೇ ಇದೆ ಆರ್ಚ್ ಅದು. ಈ ವಕ್ಕೀಲಿಗರ ಗ್ರಾಮ ಹೆಂಗೆ ಅಂದರೆ ಮಾಲೂರು ಮತ್ತು ಕೋಲಾರ ನಡುವೆ ಇರುವಂಥ ಒಂದು ಸೆಂಟ್ರ್ ಪ್ಲೇಸ್ ಇದು. ನಿಮ್ಮ ಕೋಲಾರದಿಂದನೂ ಬರ್ಬೋದು, ಮಾಲೂರಿಂದನೂ ಬರ್ಬೋದು ಈ ಈ ದೇವಸ್ಥಾನಕ್ಕೆ ಹೋಗ್ಬೇಕಂದ್ರೆ. ನೋಡಿ, ತಮಿಳ್ನಾಡು ಗಾಡಿ ಕಾಣ್ತಿದೆ. ತಮಿಳ್ನಾಡು ಹತ್ರ ಅಲ್ಲ, ಬಾರ್ಡ್ರ್ ಇದು. ಆ್ಯಕ್ಚುಲಿ ನಾವು ಇರೋ ಬಾರ್ಡ್ರಲ್ಲೇ ಇರೋದು. ಆರ್ಚ್ ಅಂತಲ್ಲ, ಇಲ್ಲೇ ರೈಟಲ್ಲಿ ಇರೋದು ತೋರಿಸ್ತೀವಿ ಬನ್ನಿ. ಇದೇ ಆರ್ಚ್. ಈ ಆರ್ಚಿಂದ ಒಳಗಡೆ ಹೋಗ್ಬೇಕು. ಇಲ್ಲಿ ಬೋರ್ಡ್ ಹಾಕಿದ್ದಾರೆ ಆಲ್ರೆಡಿ, ನಿಮ್ಗೆ ಕಾಣುತ್ತೆ, ಗೊತ್ತಾಗುತ್ತೆ. ಇಲ್ಲಿಂದ ದೇವಸ್ಥಾನ ಮೂರು ಕಿಲೋಮೀಟ್ರ್. ಇನ್ ಕೇಸ್ ನೀವೇನಾದರೂ ಬಸ್ಸಲ್ಲಿ ಬಂದರೆ ಇಲ್ಲಿಂದ ಆಟೋ ಮಾಡ್ಕೊಂಬಿಟ್ಟು ಮೇಲೆ ಮಟ್ಟ ಹೋಗುತ್ತೆ auto. In case own vehicle ಬಂದರೆ ಡೈರೆಕ್ಟಾಗಿ ನೀವು ಬೆಟ್ಟದ ಮೇಲೇ ಹೋಗ್ಬೋದು ಹೋಗ್ಬೋದು ಇಲ್ಲಿ ಕಾಣ್ತಿದೆ ನೋಡಿ, ಅಲ್ಲಿ ಕಾಣ್ತಿದೆ ಅವಾಗ ಬೆಟ್ಟ. ಇಲ್ಲೇ ಮುಂದೆ ಒಂದು ಆರ್ಚ್ ಸಿಗುತ್ತೆ ರೈಟಲ್ಲಿ ಇನ್ನೊಂದು. ಇಲ್ಲಿ ನೋಡ್ರಿ, ಇದೊಂದು arch, first arch, second arch, ಇಲ್ಲಿಂದ ಹೋಗ್ಬೇಕು.
ಹತ್ತು ಹತ್ತು ಹನ್ನೊಂದು ವರ್ಷ, ಎರಡು ಸಾವಿರದ ಹತ್ತರಲ್ಲೋ ಎರಡು ಸಾವಿರದ ಹನ್ನೊಂದರಲ್ಲಿ ಬಂದಿದ್ವಿ, ನಾನು ನಮ್ಮ ಅಪ್ಪ ಬಂದಿದ್ವಿ. ಆ ಟೈಮ್ ಬಂದಾಗ ಈ ಈ ಥರ ಏನು ರೋಡ್ ಗೀಡ್ ಏನೂ ಇರಲಿಲ್ಲ ಅವಾಗ. ಈಗ ಮೇ ಬಿ ರೀಸೆಂಟಾಗೆಲ್ಲ ರೋಡ್ ಎಲ್ಲ ಮಾಡಿದ್ದಾರೆ. ನಾವು ಬಂದಾಗ ರೋಡ್ ಏನೂ ಇರಲಿಲ್ಲ, ನಾವು ನಡ್ಕೊಂಡು ಹೋಗಿದ್ವಿ. ಬಟ್ ಆಟೋಗಳು ಸಿಕ್ಕಿದ್ದಿಲ್ಲ ಅವತ್ತು ಹೋಗ್ಬೇಕಂದ್ರೆ. ಫುಲ್ ಇದು ಕಾಡು ಇದೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಕಾಡು ಇದು. ಇಲ್ಲಿ ಇನ್ನೊಂದು ಬಿಳಿ ಬೆಟ್ಟ ಅಂತ ಬರುತ್ತೆ, ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆ. ಇಲ್ಲಿ ಹೋದ್ರೆ ಹಿಂಗೆ ಹೋದ್ರೆ ಆಂಜನೇಯ ಸ್ವಾಮಿ ದೇವಸ್ಥಾನ. ಇನ್ ಕೇಸ್ ಏನಾದರೂ ನೀವು ಮೆಟ್ಲು ಹತ್ಕೊಂಡು ಹೋಗ್ತಾರೆ ಅಂದರೆ ಈ ರೂಟ್ ಹೋಗ್ಬೇಕು. ಇನ್ ಕೇ ಇಲ್ಲ ಅಂದರೆ ನೀವು ಓನ್ ವೆಹಿಕಲ್ ತಂದರೆ ಆ ರೋಡ್ ಹೋಗ್ಬೇಕು ಮೇಲೆ. ಡೈರೆಕ್ಟ್ ದೇವಸ್ಥಾನ ಮುಂದೆನೇ ಹೋಗುತ್ತೆ ಆ ರೋಡು. ತೋರಿಸ್ತೀನಿ ಮನೆ. ಈ ಬೆಟ್ಟಕ್ಕೆ ಸುಮಾರು ಎರಡು ಸಾವಿರದ ಹತ್ತರಲ್ಲೇ ಎರಡು ಸಾವಿರದ ಹನ್ನೊಂದರಲ್ಲಿ ನಾನು ನಮ್ಮ ಅಪ್ಪ ಬಂದಿದ್ವಿ. ಅವಾಗ ಮೆಟ್ಲು ಹತ್ಕೊಂಡು ಹೋಗಿದ್ವಿ.
ತಂಗಾಳಿಯಲ್ಲಿ ಬೆಂದೆ, ಏಕಾಂತದಲ್ಲಿ ನಾನೊಂದೇ, ತಂಗಾಳಿಯಲ್ಲಿ ಬೆಂದೆ, ಏಕಾಂತದಲ್ಲಿ ನಾ.
ಓಡ್ರೋ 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 ಇದು ಸರ್ಜಾ ಅಡ್ಡ, ಓಡ್ರೋ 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 ಇದು ಸರ್ಜಾ ಅಡ್ಡ, ಓಡ್ರೋ ಓಡ್ರೋ ಓಡ್ರೋ.
ಇದೇ ನೋಡ್ತಿದ್ರಲ್ಲ, ಇದೇ ಮಾರ್ಕಂಡೇಯ ಬೆಟ್ಟದ ದೇವಸ್ಥಾನ ಗೋಪುರ. ಹಿಂಗೆ ರೊಟೇಷನ್ ಆದರೆ ಮೇಲಿನ ವ್ಯೂ ಪಾಯಿಂಟ್. ಮಾರ್ಕಂಡೇಯ ಸ್ವಾಮಿ ದೇವಸ್ಥಾನಕ್ಕೆ ಬರ್ತೀರಿ ಅಂದರೆ ಬೆಳಗ್ಗೆ ಹತ್ತು ಗಂಟೆಗೆ ಬನ್ನಿ. ಏನಕ್ಕಂದರೆ ಬೆಳಗ್ಗೆ ಅರ್ಲಿ ಮಾರ್ನಿಂಗ್ ಬೇಗ ಓಪನ್ ಆಗಿರಲ್ಲ, ಹತ್ತು ಗಂಟೆ ಮೇಲೇ ಓಪನ್ ಆಗೋದು. ನಾನು ಬೇಗ ಬಂದಿದ್ದೀನಿ, ಬಟ್ ಈಗ ಸದ್ಯಕ್ಕೆ ಕ್ಲೋಸ್ ಇದೆ. ಇಲ್ಲೊಂದು ಎಂಟ್ರೆನ್ಸ್ ಓಪನ್ ಇತ್ತು, ಬಂದೆ ಒಳಗಡೆ. ಅರ್ಚಕರಿಗೆ ಫೋನ್ ಮಾಡಿದ್ದೀನಿ, ಬರ್ತಾ ಇದ್ದಾರಂತೆ, ಹತ್ತು ಗಂಟೆ ಓಪನ್ ಆಗುತ್ತೆ ಅಂತ ಹೇಳಿದ್ದಾರೆ. ಇನ್ ಕೇಸ್ ನೀವು ಏನಾದರೂ ಬರ್ತೀರ ಅಂದರೆ ಅರ್ಚಕರ ನಂಬರ್ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಆ ನಂಬರ್ ನೋಡ್ಕೊಂಬಿಟ್ಟು ಬನ್ನಿ, ಕಾಲ್ ಮಾಡಿಬಿಟ್ಟು. ಹೆಂಗಿದ್ರು ದೇವಸ್ಥಾನ ಓಪನ್ ಆಗೋದಿನ್ನೂ ಹತ್ತು ಗಂಟೆಗೆಲ್ಲ ಅಂದ್ಬಿಟ್ಟು ಒಂದು ದೇವಸ್ಥಾನ ಒಂದು ರೌಂಡ್ ಹಾಕೊಂಬಿಟ್ಟು ಬರೋಣ ಅಂತ ಹೋದಾಗ ಇನ್ನೊಂದು ಏನು ಅಬ್ಸರ್ವ್ ಮಾಡಿದೆ ಅಂದರೆ, ಈ ದೇವಸ್ಥಾನ ಸುತ್ತಲೂ ಒಂದೊಂದು ದೇವಸ್ಥಾನಗಳು, ಚಿಕ್ಕ ಚಿಕ್ಕ ದೇವಸ್ಥಾನಗಳಿದೆ. ಅದೇನಂತ ನೆಕ್ಸ್ಟ್ ಸ್ಲೈಡಲ್ಲಿ ಬರುತ್ತೆ ನೋಡಿ, ಗೊತ್ತಾಗುತ್ತೆ. ಈ ಸನಾತನ ಧರ್ಮದಲ್ಲಿ ಹದಿನೆಂಟು ಪುರಾಣಗಳಿದೆ ಅಲ್ಲ, ಆ ಹದಿನೆಂಟು ಪುರಾಣಗಳಲ್ಲಿ ಒಂದು ಮಾರ್ಕಂಡೇಯ ಪುರಾಣ ಅನ್ನೋದು ಒಂದು.
ಈ ಯಮಧರ್ಮರಾಯ ಮಾರ್ಕಂಡೇಯನ ಪ್ರಾಣವಾಯಕ್ಕೆ ಬಂದಾಗ ಏನು ಮಾಡ್ತಾನೆ, ಯಮಪಾಶ ಹಾಕ್ಬಿಟ್ಟು ಮಾರ್ಕಂಡೇಯಂಗೆ ಎಳೆದಾಗ ಮಾರ್ಕಂಡೇಯ ಏನು ಮಾಡ್ತಾನೆ, ಆ ಲಿಂಗನ ಕ ತಪ್ಪಿಡ್ಕೊಂತಾನೆ. ಆ ತಪ್ಪಿಡ್ಕೊಂಡಾಗ ಎಳೆದಾಗ ಆ ಬೆಳ್ಳು ಮಾರ್ಕ್ಗಳು ಈ ಲಿಂಗ ಮೇಲೆ ಮೂಡಿದೆ ಅಂತೇಳಿ ಹಿನ್ನೆಲೆ ಇದೆ. ಬಟ್ ಒಳಗಡೆ ಏನಾರು ಅರ್ಚಕರು ಏನಾರು ಶೂಟ್ ಮಾಡೋಕೆ ಕೊಟ್ಟರೆ, ಪರ್ಮಿಷನ್ ಕೊಟ್ಟರೆ ಶೂಟ್ ಮಾಡಿಬಿಟ್ಟು ತೋರಿಸ್ತೀನಿ ಇದ್ದರೆ. ಶಿವರಾತ್ರಿ ಟೈಮಲ್ಲಿ ಮಾರ್ಕಂಡೇಯ ಸ್ವಾಮಿದು ಜಾತ್ರೆ ನಡೆಯುತ್ತೆ, ಎರಡು ದಿವಸ ನಡೆಯುತ್ತಂತೆ ಈ ಬೆಟ್ಟದ ಮೇಲೆ. ಫೈನಲಿ ಅರ್ಚಕರು ಬಂದಾಯಿತು. ಬಟ್ ಒಳಗಡೆ ಶೂಟ್ ಮಾಡೋಂಗಿಲ್ಲ ಅಂತ ಹೇಳಿದಾರೆ. ಬಟ್ ಇಷ್ಟೇ ವೀಡಿಯೋ ಮಾಡ್ಕೊಳಕ್ಕೆ ಹೇಳಿದಾರೆ, ಇಷ್ಟೇ ಮಾಡ್ತಾಯಿದ್ದೀನಿ. ಬಿ ಕಾಣಿಸ್ತಿದೆ ಅಂದ್ಕೊತೀನಿ.
ಮಾರ್ಕಂಡೇಯ ಸ್ವಾಮಿ ದರ್ಶನ ಆಯಿತು. ಬಟ್ ಒಳಗಡೆ ವೀಡಿಯೋ ಮಾಡೋಕ್ಕೆ ಅರ್ಚಕರು ಪರ್ಮಿಷನ್ ಕೊಡಲಿಲ್ಲ. ಬಟ್ ಒಂದು ಕಡೆ ಮಾತ್ರ ಪರ್ಮಿಷನ್ ಕೊಟ್ಟರು, ಅಲ್ಲಿಂದನೂ ವೀಡಿಯೋ ಮಾಡಿದೆ. ನೋಡಿ ಆ ವಿಡಿಯೋ ಯಾವ ಥರ ಬಂದಿದೆ ಗೊತ್ತಿಲ್ಲ, ನೋಡೋಣ. I hope ಈ ವಿಡಿಯೋ ಇಷ್ಟ ಆಯಿತು ಅಂದ್ಕೊತೀನಿ. ಮತ್ತೊಂದೇ ಇದೇ ಥರ ಇಂಟ್ರೆಸ್ಟಿಂಗ್ ಪ್ಲೇಸ್ ಜೊತೆ, ಇಂಟ್ರೆಸ್ಟಿಂಗ್ ಬ್ಲಾಗ್ ಜೊತೆ ಸಿಗೋಣ. ಟಾಟಾ, ಬಾಯ್ ಬಾಯ್.